ನಗದು ರಹಿತ ಆದಂತೆಲ್ಲ ನಗುವವರು ಯಾರೆಲ್ಲ? ನಗದು ರಹಿತ ಅನ್ನೋ ಪರಿಕಲ್ಪನೆಯ ಹಿಂದೆ ಭ್ರಷ್ಟಾಚಾರ, ಕಪ್ಪು ಹಣ ನಿರ್ಮೂಲನೆಯಂತಹ ಸದಾಶಯಗಳು ಇದ್ವು. ಆದರೆ ಇಂದು ಅವು ಯಾವುದನ್ನೂ ಕಿಂಚಿತ್ತೂ ಅಲುಗಾಡಿಸೋದು ಸಾಧ್ಯವಾಗಿಲ್ಲ. ಬದಲಾಗಿ ಸೈಬರ್ ವಂಚನೆ ಅನ್ನೋ ಹೊಸದೊಂದು ಕಳ್ಳಹಾದಿ ತೆರೆದುಕೊಂಡಿದೆ. ಇಂಥದ್ದೊಂದು ಸನ್ನಿವೇಶದಲ್ಲಿ ಖಾಸಗಿ ವ್ಯವಸ್ಥೆಗೆ ದೇಶವನ್ನ ನಗದು ರಹಿತಗೊಳಿಸುವ ಜವಾಬ್ದಾರಿ ವಹಿಸಿದ್ರೆ ನಗೋ ಕುಳಿಯೋರು ಖಾಸಗಿಯವರು ಮಾತ್ರ. ಈ ವರ್ಷ ಮಾರ್ಚ್ 22, ಏಪ್ರಿಲ್ 2 ಮತ್ತು ಏಪ್ರಿಲ್ 12ರಂದು ದೇಶದಲ್ಲಿ ಯುಪಿಐ ಅಂದ್ರೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಪಾವತಿಗಳಲ್ಲಿ ತಾಂತ್ರಿಕ ಅಡಚಣೆ ಆಗಿತ್ತು. ಭಾರತ ಸರ್ಕಾರದ ನಗದು ರಹಿತ ಆರ್ಥಿಕತೆ ಅನ್ನೋ ಮಹತ್ವಾಕಾಂಕ್ಷೆಗೆ ಈ ಅಡಚಣೆ ಒಂದು ಮಟ್ಟಿಗಿನ ವಾಸ್ತವ ದರ್ಶನ ಮಾಡಿಸಿದ ಹಿನ್ನೆಲೆಯಲ್ಲಿ ಇದೇ ಏಪ್ರಿಲ್ 29ರಂದು ಈ ಬಗ್ಗೆ ಪರಿಶೀಲನೆಗೆ ಅಂತ ಹಣಕಾಸು ಸಚಿವರು ಸಭೆಯೊಂದನ್ನು ಕರೆದಿದ್ರು. ಸಭೆಯಲ್ಲಿ ಮಾತಾಡಿದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು, ವ್ಯವಸ್ಥೆ ತನ್ನ ನಂಬಿಕೆ ಉಳಿಸಿಕೊಳ್ಳುವಲ್ಲಿ, ಬಳಕೆದಾರರಿಗೆ ಸುಖಾನುಭವ ನೀಡುವಲ್ಲಿ ಹಾಗೂ ಭವಿಷ್ಯದಲ್ಲಿ ತಾಂತ್ರಿಕ ಅಡಚಣೆಗಳು ಅಥವಾ ಸೈಬರ್ ಭದ್ರತೆಯ ಆತಂಕಗಳು ಕಾಣಿಸಿಕೊಳ್ಳದಂತೆ ಏರ್ಪಡಿಸಿಕೊಳ್ಳುವಲ್ಲಿ ಇರಬಹುದಾದ ಕಂದರಗಳನ್ನು ಮುಚ್ಚೋಕೆ ಕ್ರಮ ಕೈಗೊಳ್ಳಬೇಕು ಅಂತ ಈ ವ್ಯವಸ್ಥೆಯ ಉಸ್ತುವಾರಿ ಹೊತ್ತಿರುವ National Payments Corporation of India ಅಂದ್ರೆ ಎನ್ಪಿಸಿಐಗೆ ತಾಕೀತು ಮಾಡಿದ್ರು. ಈ ಮಹತ್ವದ ಸಭೆಯಲ್ಲಿ ರಿಸರ್ವ್ ಬ್ಯಾಂಕಿನ ಪ್ರತಿನಿಧಿ, ಸರ್ಕಾರದ ಹಣಕಾಸು ಕಾರ್ಯದರ್ಶಿ ಅಜಯ್ ಸೇಠ್, ಹಣಕಾಸು ಸೇವೆಗಳ ಕಾರ್ಯದರ್ಶಿ ಎಂ ನಾಗರಾಜು ಮತ್ತಿತರರು ಪಾಲ್ಗೊಂಡಿದ್ರು. ದೇಶದ ಎಲ್ಲ ರಿಟೇಲ್ ಪಾವತಿ ಮೆಕ್ಯಾನಿಸಂಗಳನ್ನು ಏಕತ್ರಗೊಳಿಸುವ ನಿಟ್ಟಿನಲ್ಲಿ ಎನ್ಪಿಸಿಐ ಅನ್ನ ಭಾರತ ಸರ್ಕಾರ ಆರಂಭಿಸಿದ್ದು 2009ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ. 2014ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಈ ನಿಟ್ಟಿನಲ್ಲಿ ತನ್ನ ಅಧ್ಯಯನದ ಕಾಣಿಕೆಗಳನ್ನು ತೆರೆದಿಡಿತು ಮತ್ತು 2016ರಲ್ಲಿ ಎನ್ಪಿಸಿಐ ಮೂಲಕ ಯುಪಿಐ ವ್ಯವಸ್ಥೆ ಜಾರಿಗೆ ಬಂತು. ಹಲವು ಬ್ಯಾಂಕ್ಗಳ ಖಾತೆಗಳನ್ನು ಒಂದು ಮೊಬೈಲ್ ಆಪ್ನಲ್ಲಿ ಜೋಡಿಸುವ ಮೂಲಕ ದೇಶದ ರಿಟೇಲ್ ಹಣ ಪಾವತಿ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನು ಈ ತಂತ್ರಜ್ಞಾನ ಮಾಡಿದೆ. ಇಂದು ಜಗತ್ತಿನ ಡಿಜಿಟಲ್ ಪಾವತಿ ವ್ಯವಸ್ಥೆಗಳಲ್ಲಿ ಭಾರತ ಮುಂಚೂಣಿಯಲ್ಲಿದೆ. 2025 ಮಾರ್ಚ್ ಅಂತ್ಯಕ್ಕೆ ಭಾರತದಲ್ಲಿ ಈ ತನಕ 1830 ಕೋಟಿಗೂ ಮಿಕ್ಕಿ ಡಿಜಿಟಲ್ ವ್ಯವಹಾರಗಳು ನಡೆದಿದ್ದು, ಅವುಗಳ ಒಟ್ಟು ಮೌಲ್ಯ 24.77 ಲಕ್ಷ ಕೋಟಿ ರೂಪಾಯಿಗಳನ್ನು ಮೀರಿದೆ. ಈ ಬೆಳವಣಿಗೆ ಗಮನಾರ್ಹವಾದದ್ದು. ಸರ್ಕಾರ ಯುಪಿಐ ಅನ್ನ ಭವಿಷ್ಯದಲ್ಲಿ ಕರೆನ್ಸಿಗೆ ಪರ್ಯಾಯ ಅಂತ ಪರಿಭಾವಿಸುತ್ತಿರುವ ಹಿನ್ನೆಲೆಯಲ್ಲಿ ಕೆಲವು ಪ್ರಶ್ನೆಗಳನ್ನ ಕೇಳ್ಕೊಳ್ಳೋಕೆ ಇದು ಸಕಾಲ. 140 ಕೋಟಿಗೂ ಮಿಕ್ಕಿ ಜನರಿರುವ ಈ ದೇಶದಲ್ಲಿ ಇಂದು ಸಕ್ರಿಯವಾಗಿ ಯುಪಿಐ ಬಳಸುತ್ತಿರುವವರ ಸಂಖ್ಯೆ ಸುಮಾರು 45 ಕೋಟಿ ಮಾತ್ರ. ದೇಶದ ಇಂಟರ್ನೆಟ್ ಬಳಕೆದಾರರು ಅಂದಾಜು 80.6 ಕೋಟಿ. ಸ್ಮಾರ್ಟ್ಫೋನ್ ಬಳಕೆದಾರರು ಸುಮಾರು 105 ಕೋಟಿ. ಅಂದ್ರೆ ಸ್ಮಾರ್ಟ್ಫೋನ್ ಬಳಕೆದಾರರಲ್ಲಿ ಅರ್ಧಕ್ಕರ್ಧ ಮಂದಿ ಮಾತ್ರ ಇನ್ನೂ ಯುಪಿಐ ಪಾವತಿಗಳತ್ತ ಆಕರ್ಷಿತರಾಗಿದ್ದಾರೆ. ಲಿಂಗ ಅಸಮಾನತೆ, ನಗರ ಗ್ರಾಮೀಣ ಭಿನ್ನತೆ, ಇಂಟರ್ನೆಟ್ ಸಂಪರ್ಕ ಕೊರತೆ ಇತ್ಯಾದಿ ಹಲವು ಕಾರಣಗಳಿಂದಾಗಿ ಯುಪಿಐನಲ್ಲಿ ಒಳಗೊಳ್ಳುವಿಕೆಯ ಪ್ರಕ್ರಿಯೆ ಬಹಳ ನಿಧಾನವಾಗಿದೆ. ಕೋವಿಡ್ ಕಾಲದಲ್ಲಿ ಅನಿವಾರ್ಯವಾಗಿ ಜನ ಡಿಜಿಟಲ್ ಪಾವತಿಗಳತ್ತ ಅನಿವಾರ್ಯವಾಗಿ ಹೊರಳುಕೊಂಡ್ರೆ ಹೊರತು ಅದು ಆರಾಮ, ಸುರಕ್ಷಿತ ಅನ್ನೋ ಕಾರಣಕ್ಕಲ್ಲ. ಕೋವಿಡ್ ಪೂರ್ವ 2018ರ ಮೇ ತಿಂಗಳಲ್ಲಿ ಯುಪಿಐ ಮೂಲಕ ನಡೆದ ವಹಿವಾಟು ತಿಂಗಳಿಗೆ 33,260 ಕೋಟಿ ರೂಪಾಯಿಗಳಾದ್ರೆ, ಕೋವಿಡ್ ಬಳಿಕ 2021ರ ಮೇ ಹೊತ್ತಿಗೆ ಅದು 4.91 ಲಕ್ಷ ಕೋಟಿ ರೂಪಾಯಿಗಳಿಗೆ ಏರಿತ್ತು. ಹಾಲಿ ಈ ವಹಿವಾಟು ತಿಂಗಳಿಗೆ 24.77 ಲಕ್ಷ ಕೋಟಿ ರೂಪಾಯಿಗಳಿಗೆ ಏರಿದೆ. ಈಗ ಪ್ರತಿದಿನ ಸರಾಸರಿ 59 ಕೋಟಿ ವಹಿವಾಟುಗಳು ಯುಪಿಐ ಮೂಲಕ ನಡೀತಿದೆ.
ಮೊನ್ನೆ ಪರಿಶೀಲನಾ ಸಭೆಯಲ್ಲಿ ಹಣಕಾಸು ಸಚಿವರು 2-3 ವರ್ಷಗಳಲ್ಲಿ ಪ್ರತಿದಿನ 100 ಕೋಟಿ ವಹಿವಾಟುಗಳು ಯುಪಿಐ ಮೂಲಕ ನಡೆಯುವ ನಿರೀಕ್ಷೆ ಇದೆ, ಅದಕ್ಕೆ ಸನ್ನದ್ಧರಾಗಬೇಕು ಅಂತ ಸ್ಟೇಕ್ ಹೋಲ್ಡರ್ಗಳಿಗೆ ಸೂಚಿಸಿರುವುದಾಗಿ ಮಾಧ್ಯಮಗಳು ವರದಿ ಮಾಡಿವೆ. ಸರ್ಕಾರ ಈಗಾಗಲೇ ವರ್ಷಕ್ಕೆ 1500 ಕೋಟಿ ರೂಪಾಯಿಗಳ ಸಬ್ಸಿಡಿಯನ್ನು ಈ ಕಾರಣಕ್ಕಾಗಿ ಒದಗಿಸ್ತಾ ಇದೆ. 2000 ರೂಪಾಯಿಗಳಿಗಿಂತ ಕಡಿಮೆ ಮೊತ್ತದ ಪ್ರತಿ ಯುಪಿಐ ವಹಿವಾಟಿಗೆ ಸರ್ಕಾರ ಬ್ಯಾಂಕ್ಗಳಿಗೆ 0.15% ಪ್ರೋತ್ಸಾಹ ಹಣ ನೀಡುತ್ತೆ. ಯುಪಿಐ ಲೈಸೆನ್ಸ್ ಹೊಂದಿರುವ ದೇಶದ 22 ಟಿಪಿಎಎಪಿ ಅಂದ್ರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಪ್ರೊವೈಡರ್ಸ್ಗಳಲ್ಲಿ ಫೋನ್ ಪೇ ಯುಪಿಐನ ಮಾರುಕಟ್ಟೆಯ 47% ಭಾಗದ ಮೇಲೆ ಹಿಡಿತ ಹೊಂದಿದ್ರೆ, ಗೂಗಲ್ ಪೇ 35% ಭಾಗದ ಮೇಲೆ ಹಿಡಿತ ಹೊಂದಿದೆ. ಉಳಿದ ಯುಪಿಐ ಆಟಗಾರರೆಲ್ಲ ಒಟ್ಟಾಗಿ 18% ಮಾರುಕಟ್ಟೆಯ ಮೇಲೆ ಹಿಡಿತ ಹೊಂದಿದ್ದಾರೆ. ಯುಪಿಐ ವ್ಯವಹಾರ ಮಾತ್ರವಲ್ಲದೆ ಬೇರೆ ಬಹುಮುಖಿ ವ್ಯವಹಾರಗಳನ್ನು ಹೊಂದಿರುವ ಈ ಖಾಸಗಿ ಟಿಪಿಎಎಪಿಗಳು ಯುಪಿಐ ವ್ಯವಹಾರದ ಮೂಲಕ ತಮಗೆ ಸಿಗ್ತಿರುವ ಹೊಕ್ಕು ಬಳಕೆಯನ್ನ ತಮ್ಮ ಬೇರೆ ವ್ಯವಹಾರಗಳಿಗೆ ಅಂತಂದ್ರೆ ವಿಮೆ, ಸಾಲ, ಇ-ಕಾಮರ್ಸ್ ಇತ್ಯಾದಿ ಗ್ರಾಹಕರನ್ನ ಸೆಳೆಯುವ ಗಾಳವಾಗಿ ಬಳಸ್ತಿವೆ. ಅದಕ್ಕಾಗಿ ಭರಪೂರ ಇನ್ಸೆಂಟಿವ್ಗಳನ್ನು ತಮ್ಮ ಗ್ರಾಹಕರ ಮೊಣಕೈಗೆ ಮೆತ್ತಿವೆ. ಇದೇನು ಗುಟ್ಟಾಗಿ ನಡೀತಿರುವ ಸಂಗತಿ ಅಲ್ಲ. ಈ ಖಾಸಗಿ ವ್ಯವಸ್ಥೆಗಳು ಮುಂದೆ ಯಾವುದಾದ್ರೊಂದು ಹಂತದಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನ ತಂದ್ರೆ ಅವರಿಗೂ ಪ್ರತಿ ವಹಿವಾಟಿನ ಮೇಲೆ ಲಾಭ ಬರತೊಡಗಿದ್ರೆ ಅಚ್ಚರಿಯಿಲ್ಲ. ಎಟಿಎಂಗಳ ವಿಚಾರದಲ್ಲೂ ಹೀಗೇ ಆಗಿತ್ತು. ಉಚಿತವಾಗಿ ಆರಂಭಗೊಂಡ ಎಟಿಎಂ ಮೂಲಕ ಹಣ ಪಡೆಯುವ ವ್ಯವಸ್ಥೆ ಈಗ ಪ್ರತಿ ವ್ಯವಹಾರಕ್ಕೂ ಶುಲ್ಕವನ್ನ ವಿಧಿಸ್ತಿದೆ. ಇದಕ್ಕಿಂತಲೂ ಆತಂಕಕಾರಿಯಾದ ಇನ್ನೊಂದು ಸಂಗತಿ ಅಂದ್ರೆ ದೇಶದ ಯುಪಿಐ ಮಾರುಕಟ್ಟೆಯ 82% ಮೇಲೆ ಹಿಡಿತ ಹೊಂದಿರುವ ಎರಡು ಕಾರ್ಪೊರೇಟ್ಗಳು ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಗಳು. ಫೋನ್ ಪೇ ವಾಲ್ಮಾರ್ಟ್ನ ಮಾಲೀಕತ್ವದ್ದಾದ್ರೆ ಗೂಗಲ್ ಪೇ ಆಲ್ಫಾಬೆಟ್ ಮಾಲೀಕತ್ವದ್ದು. ದೇಶದ ಕರೆನ್ಸಿಗೆ ಪರ್ಯಾಯ ಅಂತ ಭಾವಿಸಲಾಗಿರುವ ವ್ಯವಸ್ಥೆಯೊಂದನ್ನ ಈ ರೀತಿಯ ವಿದೇಶಿ ಹಿತಾಸಕ್ತಿಗಳ ಕೈ ಕೊಡೋದು ಎಷ್ಟು ಸುರಕ್ಷಿತ? ಈ ಕಂಪನಿಗಳು ಈಗಾಗಲೇ ಜಗತ್ತಿನ ಹಲವೆಡೆ ಏಕಸ್ವಾಮ್ಯ ಸಂಬಂಧಿ ದಾವೆಗಳನ್ನು ಎದುರಿಸ್ತಿವೆ. ಉದಾರೀಕರಣ, ಜಾಗತೀಕರಣ ಅನ್ನೋ ಸಬೂಬುಗಳು ಇವೆಯಾದ್ರೂ ಭಾರತದಲ್ಲಿ ನಾವು ಈ ಕಾರ್ಪೊರೇಟ್ಗಳನ್ನ ಒಳಗೆ ಬಿಟ್ಕೊಂಡಷ್ಟು ಸಲೀಸಾಗಿ ಅಮೆರಿಕ ನಮ್ಮ ಕಂಪನಿಗಳನ್ನ ಅಲ್ಲಿನ ಆಯಕಟ್ಟಿನ ಜಾಗಗಳಲ್ಲಿ ಒಳಗೆ ಬಿಟ್ಕೊಳ್ಳತ್ತಾ? ಈ ಪ್ರಶ್ನೆಗಳಿಗೂ ಉತ್ತರಿಸ್ಕೊಳ್ಬೇಕಾಗತ್ತೆ. ದೀರ್ಘಕಾಲಿಕ ನೆಲೆಯಲ್ಲಿ ಭಾರತದ ಯುಪಿಐ ವ್ಯವಸ್ಥೆಯನ್ನ ಗಮನಿಸಿದ್ರೆ ಇದು ನಗದು ರಹಿತ ಆರ್ಥಿಕತೆ ಅನ್ನೋ ಹೆಸರಲ್ಲಿ ದೇಶದ ಕರೆನ್ಸಿ ವ್ಯವಸ್ಥೆಯನ್ನ ಖಾಸಗಿಯವರಿಗೆ ಹಸ್ತಾಂತರಿಸುವ ಸಂಚಿನಂತೆ ಕಾಣ್ತಿದೆ. ಭಾರತ ಸರ್ಕಾರ ತನ್ನದೇ ಆದ ಭೀಮ್ ಆಪ್ ಅನ್ನ ಆರಂಭದಲ್ಲಿ ಉತ್ಸಾಹದಿಂದ ಸಿದ್ಧಪಡಿಸಿತಾದ್ರೂ ವಿದೇಶಿ ಸಂಸ್ಥೆಗಳ ಅಬ್ಬರದ ಎದುರು ಅದೀಗ ಸೊರಗಿ ಪೇಲವಗೊಂಡಿದೆ. ಸದ್ಯಕ್ಕೆ ಅದರ ಮಾರುಕಟ್ಟೆ ಪಾಲು ಕೇವಲ 0.2% ಅಂತೆ. ಈ ಅಪ್ಲಿಕೇಶನ್ ಅನ್ನ ಕನಿಷ್ಠ ಪಕ್ಷ ಯುಪಿಐ ವ್ಯವಸ್ಥೆಯನ್ನ ಡೆಮೊಕ್ರಟೈಸ್ಗೊಳಿಸೋದಕ್ಕೆ ಮತ್ತು ಗ್ರಾಮೀಣ ಜನರನ್ನ ಈ ತಂತ್ರಜ್ಞಾನ ಬಳಸೋದಕ್ಕೆ ಎಜುಕೇಟ್ ಮಾಡೋಕೆ ಸರ್ಕಾರ ಬಳಸಬಹುದಿತ್ತು, ಅದು ಆಗಿಲ್ಲ. ಈಗಾಗಲೇ ದಿನಬೆಳಗಾದ್ರೆ ಕೇಳಿಸ್ತಿರುವ ಸೈಬರ್ ವಂಚನೆ ಪ್ರಕರಣಗಳಲ್ಲಿ ಯುಪಿಐ ಪಾವತಿಗಳು ಗಮನಾರ್ಹ ಪ್ರಮಾಣದಲ್ಲಿ ಬಳಕೆ ಆಗ್ತಿವೆ. ಯುಪಿಐ ಕಾರಣದಿಂದ ಸೈಬರ್ ಅಪರಾಧಗಳಲ್ಲಿ 15.3% ಹೆಚ್ಚಳ ಕಾಣಿಸಿಕೊಂಡಿದೆ ಅಂತ ಎನ್ಸಿಆರ್ಬಿ ಡೇಟಾ ಒಟ್ಟು ಮಾಡಿದೆ. ಬ್ಯಾಂಕ್ ಖಾತೆಗಳ ಮೂಲಕವೇ ಈ ವಂಚನೆಗಳು ನಡೆದಿದ್ರು ಅದರ ಮೂಲಗಳನ್ನ ತಲುಪಿ ಸೈಬರ್ ಅಪರಾಧಿಗಳನ್ನ ಹತ್ತಿಕ್ಕೋದು ಈಗಾಗಲೇ ಸರ್ಕಾರಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ಇನ್ನಷ್ಟು ಜನ ಈ ಯುಪಿಐ ಕಾಲದ ವ್ಯಾಪ್ತಿಗೆ ಬಂದಾಗ ಅದನ್ನೆಲ್ಲ ನಿಯಂತ್ರಿಸೋದು ಹೇಗೆ? ಈ ವಂಚನೆ ಕಾಲದಲ್ಲಿ ನೇರ ಟಿಪಿಎಪಿಗಳೇ ಭಾಗಿದಾರಿಗಳಲ್ಲ ಅನ್ನೋದನ್ನ ಅಲ್ಲಗಳೆಯೋದು ಹೇಗೆ?
ನಗದು ರಹಿತ ಅನ್ನೋ ಪರಿಕಲ್ಪನೆ ಹಿಂದೆ ಭ್ರಷ್ಟಾಚಾರ, ಕಪ್ಪು ಹಣ ನಿರ್ಮೂಲನೆಯಂತಹ ಸದಾಶಯಗಳು ಇದ್ವು. ಆದ್ರೆ ಇಂದು ಅವು ಯಾವುದನ್ನೂ ಕಿಂಚಿತ್ತೂ ಅಲುಗಾಡಿಸೋದು ಸಾಧ್ಯವಾಗಿಲ್ಲ. ಬದಲಾಗಿ ಸೈಬರ್ ವಂಚನೆ ಅನ್ನೋ ಹೊಸದೊಂದು ಕಳ್ಳಹಾದಿ ತೆರೆದುಕೊಂಡಿದೆ. ಇಂಥದ್ದೊಂದು ಸನ್ನಿವೇಶದಲ್ಲಿ ಖಾಸಗಿ ವ್ಯವಸ್ಥೆಗೆ ದೇಶವನ್ನ ನಗದು ರಹಿತಗೊಳಿಸುವ ಜವಾಬ್ದಾರಿ ವಹಿಸಿದ್ರೆ ನಗೋಕ್ ಉಳಿಯೋರು ಖಾಸಗಿಯವರು ಮಾತ್ರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.